ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಭಾರತದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರು ತಮ್ಮ ಜೀವಿತಾವಧಿಯ ಒಂದಲ್ಲ ಒಂದು ಹಂತದಲ್ಲಿ ಈ ಸಮಸ್ಯೆಯನ್ನು ಎದುರಿಸಿರ್ತಾರೆ. ಏನದು? ಬಿಳಿ ಮುಟ್ಟು ಅಥವಾ ಬಿಳಿ ಸೆರಗು. ಇದು ಅನೇಕ ಸಂದರ್ಭಗಳಲ್ಲಿ ಸಹಜವಾದರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ಇದು ಒಳಗಿರುವಂತಹ ಸಮಸ್ಯೆಯನ್ನು ಸೂಚಿಸ್ತಾ ಇರುತ್ತೆ. ಆದರೆ ಜನನಾಂಗಗಳ ಆರೋಗ್ಯ, ಜನನಾಂಗಗಳಲ್ಲಿರುವಂತಹ ತೊಂದರೆಯ ವಿಷಯಕ್ಕೆ ಬಂದಾಗ ನಮ್ಮಲ್ಲಿ ಅರಿವು ತುಂಬ ಕಡಿಮೆ. ಜೊತೆಗೆ ಸಮಸ್ಯೆ ಆದಾಗ ಅದನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಹಿಂಜರಿತಾರೆ. ಮಹಿಳೆಯರ ವಿಷಯದಲ್ಲಂತೂ ಇದು ಬಹಳಷ್ಟು ಬಾರಿ ನಿಜವಾಗಿರುತ್ತೆ. ಆದರೆ ಹಾಗಾಗಬಾರ್ದು. ಯಾಕಂದರೆ ನಮ್ಮ ಆರೋಗ್ಯ ಅನ್ನುವಂಥದ್ದು ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಕೈಯಲ್ಲಿದೆ. ಈ ವಿಷಯದ ಕುರಿತಾಗಿ ಮುಕ್ತವಾದಂತಹ ಚರ್ಚೆ ನಡೆಯಬೇಕು. ಜೊತೆಗೆ ಇರುವಂತಹ ಅನುಮಾನಗಳು, ತಪ್ಪು ಕಲ್ಪನೆಗಳು ದೂರವಾಗಬೇಕು ಎನ್ನುವ ದೃಷ್ಟಿಯಿಂದ ನಮ್ಮ ಇಂದಿನ ಕಾರ್ಯಕ್ರಮ ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟಿನ ಕುರಿತಾಗಿ. ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ನೀಡಲು ನಮ್ಮೊಂದಿಗಿದ್ದಾರೆ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರಾಗಿರುವ ಡಾಕ್ಟರ್ ಅಶ್ವಿನಿ ಪ್ರೀತಮ್ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ. Thank you.
ಮೊದಲನೇದಾಗಿ ನಾನು ಹೇಳಿದ ಹಾಗೆ ಜನನಾಂಗಗಳಿಗೆ ಕುರಿತಾದಂತಹ ಸಮಸ್ಯೆಯ ಬಗ್ಗೆ ಮಾತಾಡೋದು ಅಂತಂದರೆ ಮಹಿಳೆಯರಿಗೆ ತುಂಬ ಹಿಂಜರಿಕೆ. ಹೇಗೆ ಹೋಗಿ ಹೇಳ್ಕೊಳ್ಳೋದು, ಯಾರೇನು ಅಂದ್ಕೊಳ್ತಾರೋ ಅನ್ನುವಂತಹ ಒಂದು ಸಂಕೋಚ ಅವ್ರನ್ನ ಕಾಡ್ತಾ ಇರುತ್ತೆ. ಹಾಗಾಗಿ ಬಿಳಿ ಮುಟ್ಟು ಅಥವಾ ಬಿಳಿ ಸೆರಗಿನ ಬಗ್ಗೆ ನಮ್ಮ ಚರ್ಚೆಯನ್ನು ಆರಂಭಿಸುವುದಕ್ಕೆ ಮುನ್ನ ಸ್ತ್ರೀ ಜನನಾಂಗಗಳ ರಚನೆ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀರಾ?
ಹೌದು, ಖಂಡಿತ. ಸೊ ಮೊದಲನೇದಾಗಿ female reproductive system. So female reproductive system ಅಂತ ಹೇಳಿದ್ರೆ ಮೊದಲನೇದಾಗಿ ಗರ್ಭಕೋಶ. ಗರ್ಭಕೋಶ ಅಂತ ಹೇಳಿದ್ರೆ ಯೂಟ್ರಸ್, ನೆಕ್ಸ್ಟು ಫೆಲೋಪಿಯನ್ ಟ್ಯೂಬ್ ಮತ್ತು ಅಂಡಾಶಯ. ಅಂಡಾಶಯ ಅಂತ ಹೇಳಿದ್ರೆ ಓವ್ರೀಸ್ ಹಾಗೂ ಸರ್ವಿಕ್ಸ್. ಸರ್ವಿಕ್ಸ್ ಅಂದರೆ ಗರ್ಭಕೋಶದ ಕಂಠ ಮತ್ತು ವೆಜೈನಾ. ವೆಜೈನಾ ಅಂತ ಹೇಳಿದ್ರೆ ಯೋನಿ. ಸೊ ಇವೆಲ್ಲವನ್ನು ಒಟ್ಟಿಗೂಡಿಸಿ ಹೇಳೋದೇ ಫೀಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್.
ಈಗ ಇದರಲ್ಲಿ ಪ್ರತಿಯೊಂದರ ಕೆಲಸವನ್ನ ಹೇಳ್ಬೋದಾ? ಈಗ ಗರ್ಭಕೋಶ ಅನ್ನುವಂಥದ್ದು ಯಾವುದಕ್ಕೆ ಬಳಕೆ ಆಗುತ್ತೆ?
ಹಾಂ, ಸೊ ಗರ್ಭಕೋಶ ಅನ್ನೋದು ಪ್ರತಿನಿತ್ಯ ಎವ್ರಿ ಮಂತ್ ಪೀರಿಯಡ್ಸ್ ಏನಾಗತ್ತೆ ಮಹಿಳೆಯರಿಗೆ, ಸೊ ಅದಕ್ಕೆ ಗರ್ಭಕೋಶ ಹೆಲ್ಪ್ ಮಾಡತ್ತೆ. ಅದ್ರ ಜೊತೆಗೆ ಪ್ರೆಗ್ನೆನ್ಸಿ, ಸೊ ಪ್ರೆಗ್ನೆನ್ಸಿಗೆ ಕೂಡ ಹೆಲ್ಪ್ ಮಾಡತ್ತೆ uterus. And fallopian tube, fallopian tube ಬಂದು ಫರ್ಟಿಲೈಸೇಷನ್ ಆಗೋದಕ್ಕೆ ಹೆಲ್ಪ್ ಮಾಡತ್ತೆ.
ಹ್ಮ್
ಸ್ಪರ್ಮ್ಸ್ ಆ್ಯಂಡ್ ಓವಮ್ ಫರ್ಟಿಲೈಸ್ ಆಗೋದಕ್ಕೆ. ಆ್ಯಂಡ್ ಅಂಡಾಶಯ ಅಂಡಾಶಯ ಬಂದು ಎವ್ರಿ ಮಂತ್ ಓವ್ಯುಲೇಷನ್ ಅಂತ ಏನು ಹೇಳ್ತೀವಿ, ಸೊ ಎಗ್ ಹೇಗೆ ರಿಲೀಸ್ ಆಗುತ್ತೆ on fourteenth day of the cycle, so ಅದು ಅದಕ್ಕೆ ಹೆಲ್ಪ್ ಮಾಡುತ್ತೆ ಓವರೀಸ್.
ಹ್ಮ್ ಸೊ ಇದಿಷ್ಟು ನಮ್ಮ ಸ್ತ್ರೀ ಜನನಾಂಗದ ಒಂದು ಸ್ಥೂಲವಾದಂತಹ ರಚನೆ ಅಲ್ವಾ?
ಮತ್ತು
ಸರಿ, ಈಗ ಇಂದಿನ ವಿಷಯಕ್ಕೆ ಬರೋಣ. ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟು ಅಥವಾ White Discharge ಅಂತ ಏನು ಕರೀತಾರೆ, ಹೀಗಂದ್ರೆ ಏನು?
ಹ್ಞೂ so white discharge white discharge ತುಂಬ ಕಾಮನೆಸ್ಟ್ ಸಿಮ್ಟಮ್, ಎಲ್ಲ ಫೀಮೇಲ್ಸಲ್ಲೂ ಕಂಡುಬರೋಂಥ commonest symptom. Eighty percent of the ಫೀಮೇಲ್ಸ್ಗೆ ಇದು ಇರುತ್ತೆ White Discharge ಅನ್ನೋದು, ಬಿಳಿ ಮುಟ್ಟು ಅಂತ ಹೇಳೋದು. ಸೊ ಈ ಬಿಳಿ ಮುಟ್ಟು ಅನ್ನೋದು ಎಲ್ಲಿ ಸೆಕ್ರೀಷನ್ ಆಗುತ್ತೆ, ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಗರ್ಭಕೋಶದ ಕಂಠ ಅಂತ ಹೇಳಿದ್ರೆ ಸರ್ವಿಕ್ಸ್, ಸರ್ವಿಕ್ಸಿನಲ್ಲಿರೋ ಗ್ರಂಥಿಗಳು ಅಂದರೆ ಗ್ಲ್ಯಾಂಡ್ಸ್ ಇಂದ ಉತ್ಪತ್ತಿಯಾಗೋ ಫ್ಲೂಯಿಡಿಗೆ ನಾವು ಸೆಕ್ರೀಷನ್, ವೆಜನಲ್ ಸೆಕ್ರೀಷನ್ ಅಂತ ಹೇಳ್ತೀವಿ. ಮತ್ತು ಯೋನಿಯಲ್ಲಿರೋ ಗ್ರಂಥಿಗಳಿಂದನೂ ಕೂಡ ಸೆಕ್ರೀಷನ್ ಫ್ಲೂಯಿಡ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಇದು ಇದನ್ನೇ ನಾವು ಒಟ್ಟಿಗೆ ಸೇರಿಸಿ ವೆಜನಲ್ ಡಿಸ್ಚಾರ್ಜ್ ಅಂತ ಹೇಳ್ತೇವೆ.
ಹ್ಮ್ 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 ಅದನ್ನೇ ಬಿಳಿ ಮುಟ್ಟು ಅಂತ ಕರೆಯೋದಾ?
ಹಾಂ ಹೌದು, ಅದನ್ನೇ ಬಿಳಿ ಮುಟ್ಟು ಅಂತ ಕರೆಯೋದು.
ಹ್ಮ್
ಜೊತೆಗೆ ನಮ್ಮ ಬಾಡಿಯಲ್ಲಿ ಕ್ಲೆನ್ಸಿಂಗ್, ಸೆಲ್ಫ್ ಕ್ಲೆನ್ಸಿಂಗ್ ಆಗುತ್ತೆ.
ಹ್ಮ್
ಅಂದರೆ ಸಹಜವಾಗಿ ಕ್ಲೀನಿಂಗ್ ಅನ್ನೋದು ಹೇಗೆ ಆಗುತ್ತೆ ನಮ್ಮ ಬಾಡಿಯಲ್ಲಿ, ಅದೇ ರೀತಿ ವೆಜೈನಾದಲ್ಲಿ, ಯೋನಿಯಲ್ಲಿ ಕೂಡ ಡೆಬ್ರೀಸ್ ಅನ್ನೋದು, ಮತ್ತು ಓಲ್ಡ್ ಸೆಲ್ಸ್ ಆಗಿರ್ಬೋದು, ಡೆಡ್ ಸೆಲ್ಸ್ ಆಗಿರ್ಬೋದು, ಸೊ ಅದನ್ನೆಲ್ಲ ಆಚೆ ಹಾಕೋದನ್ನೇ ಇದು ವೆಜನಲ್ ಸೆಕ್ರೀಷನಿಂದ ಆಚೆ ಬರುತ್ತೆ.
ಹ್ಮ್ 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 ಈಗ ಮುಟ್ಟು ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು ಕೆಂಪು ಬಣ್ಣದ ದ್ರಾವಣ ಅಂತ ಹೇಳಿ, ಇದನ್ನ ಬಿಳಿ ಮುಟ್ಟು ಅಂತ ಹೇಳಿ ಕರೀತಾರಲ್ಲ, ಬಿಳಿ ಬಣ್ಣ ಯಾಕೆ ಇರುತ್ತೆ ಇದರಲ್ಲಿ?
Because of ಅದೇ ಈಗ ವೆಜನಲ್ ಸೆಕ್ರೀಷನಲ್ಲಿ ಏನಿರುತ್ತೆ ಅಂದರೆ ಲ್ಯೂಕೋಸೈಟ್ಸ್ ಇರ್ಬೋದು, ಬ್ಯಾಕ್ಟೀರಿಯಾಸ್ ಇರ್ಬೋದು, ಸೊ ಅದು ಅದು ಕಲರ್ನ ವೈಟ್ ಕಲರಾಗಿ ಚೇಂಜ್ ಮಾಡುತ್ತೆ ಅಥವಾ ವಾಟರಿ ಇನ್ ಕಲರು ಇರುತ್ತೆ.
ಹ್ಮ್ ಹ್ಮ್
ಸೊ ಮೇಯ್ನಾಗಿ ಹೇಗಿರುತ್ತೆ ಅಂತ ಹೇಳಿದ್ರೆ White Discharge ಅಂತ ಹೇಳೋದು ನಾರ್ಮಲ್ ಸೆಕ್ರೀಷನ್, ವೆಜನಲ್ ಸೆಕ್ರೀಷನ್ ಹೇಗಿರುತ್ತೆ ಅಂತ ಹೇಳಿದ್ರೆ ಒಂದು ವಾಟರಿ ಇರುತ್ತೆ, ಇಲ್ಲ ಸ್ವಲ್ಪ ಮಟ್ಟಿಗೆ ವೈಟ್ ಕೂಡ ಇರಬಹುದು, ಮತ್ತು ತುಂಬ ಸ್ಟ್ರೆಚ್ಚಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಸ್ಟ್ರೆಚ್ ಮಾಡಿದಾಗ ಸೊ ತುಂಬ ಸ್ಟ್ರೆಚ್ಚಿ ಇರುತ್ತೆ. ಅದ್ರ ಜೊತೆಗೆ ಓಡರ್ ಇರೋಲ್ಲ, ಯಾವುದೇ ರೀತಿಯಾದ ವಾಸನೆ ಇರೋದಿಲ್ಲ.
ವಾಸನೆ ಇರುತ್ತೆ. ಹ್ಮ್ ಹ್ಮ್
ಸೊ ಇದು ನಾರ್ಮಲ್ ಸೆಕ್ರೀಷನ್.
ಹ್ಮ್ ಈಗ ನೀವು ಅದು ಸಹಜವಾಗಿ ಇರುತ್ತೆ ಅಂತ ಹೇಳ್ತಾ ಇದ್ದೀರಿ, ಮತ್ತೆ ಕೆಲವೊಂದು ಸಂದರ್ಭಗಳಲ್ಲಿ ಈ ಬಿಳಿ ಮುಟ್ಟು ಅನ್ನುವಂಥದ್ದು ಅಸಹಜ ಕೂಡ ಆಗ್ಬೋದು ಅಂತನೂ ಹೇಳ್ತೀರಿ.
ಹ್ಞೂ
ಹಾಗಿದ್ಮೇಲೆ ಸಹಜ ಯಾವುದು, ಅಸಹಜ ಯಾವುದು, ಅಂದ್ರೆ ನಾರ್ಮಲ್ ಅಂಡ್ ಅಬ್ನಾರ್ಮಲ್ ಯಾವಾಗ ಅಂತ ಗೊತ್ತಾಗೋದು ಹೇಗೆ ಮಹಿಳೆಯರಿಗೆ? ಯಾಕಂದ್ರೆ ಪ್ರತಿ ಸಲ ಆದ ತಕ್ಷಣ ಹೋಗಿ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು.
ಅದನ್ನು ನಾವು ನಾವೇ ಅದನ್ನ ಅರ್ಥಕೊಳ್ಳುವಂಥದ್ದು ಒಂದು ಅಗತ್ಯ ಇರುತ್ತೆ. ಹಾಗಾಗಿ ಈ ಬಿಳಿ ಮುಟ್ಟು ಸಹಜ ಅಂದ್ರೆ ಹೇಗಿರುತ್ತೆ, ಅಸಹಜ ಅಂದ್ರೆ ಹೇಗಿರುತ್ತೆ?
ಹ್ಞೂ ಸೊ ಸಹಜವಾಗಿ ಆಗುವಂಥ ಬಿಳಿ ಮುಟ್ಟು ಯಾರ್ಯಾರಲ್ಲಿ ಕಂಡುಬರುತ್ತೆ ಮತ್ತು ಯಾವಾಗ ಕಂಡುಬರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಪೀರಿಯಡ್ಸ್ ಮುಟ್ಟಾಗೋದಕ್ಕೂ ಒಂದು ಅಥವಾ ಎರಡು ದಿನ ಮುಂಚೆ ಕಾಣಿಸ್ಕೊಳ್ಬಹುದು. ಮತ್ತು ಮುಟ್ಟಾಗಿದ ಒಂದು ಅಥವಾ ಎರಡು ದಿನ ಕಾಣಿಸ್ಕೊಳ್ಳುತ್ತೆ. ಮತ್ತು ಮಿಡ್ ಸೈಕಲ್ ಅಂತ ಹೇಳಿದ್ರೆ ಓವ್ಯುಲೇಷನ್ ಟೈಮಲ್ಲಿ ಎಗ್ ಯಾವಾಗ ಓವರೀಸಿಂದ ರಿಲೀಸ್ ಆಗುತ್ತೆ, ಆ ಅರೌಂಡ್ ಓವ್ಯುಲೇಷನ್ ಟೈಮಲ್ಲಿ ಕೂಡ ಡಿಸ್ಚಾರ್ಜ್ ಕಾಣಿಸ್ಕೋಬಹುದು. ಮತ್ತು ಪ್ರೆಗ್ನೆನ್ಸಿಯಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ ನಾರ್ಮಲ್ ವೆಜನಲ್ ಡಿಸ್ಚಾರ್ಜು. ಹಾಗೂ ಓ ಸಿ ಪಿಲ್ಸ್ ಅಂತ ಹೇಳಿದ್ರೆ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಯಾರು ತಗೊಳ್ತಾ ಇರ್ತಾರೆ ಅವರಲ್ಲಿ ಕೂಡ ಕಂಡುಬರುತ್ತೆ. ಸೊ ಈ ಎಲ್ಲ ಕಂಡೀಷನ್ಸಲ್ಲೂ ಕಂಡುಬರೋವಂಥದ್ದು ನಾರ್ಮಲ್ ವೆಜನಲ್ ಡಿಸ್ಚಾರ್ಜ್. ಇದಕ್ಕೆ ಯಾವುದೇ ರೀತಿಯಾದ ಗಾಬರಿ ಪಡ್ಕೊಳ್ಳೋದು ಅವಶ್ಯಕತೆ ಇಲ್ಲ ಮತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ನಾರ್ಮಲ್ಲಾಗಿ ಸಹಜವಾಗಿ ಆಗುವಂಥ ಡಿಸ್ಚಾರ್ಜ್ ಎವ್ರಿ ಮಂತ್.
ಹ್ಮ್ ಹಾಗಾದ್ರೆ ಅಸಹಜ ಅಂದ್ರೆ ಅಬ್ನಾರ್ಮಲ್ ಅನ್ನುವಂಥದ್ದು ಯಾರಲ್ಲಿ ಕಂಡು ಬರುತ್ತೆ ಮತ್ತೆ ಯಾವಾಗ ಕಂಡು ಬರುತ್ತೆ?
ಹ್ಞೂ ಸೊ ಇವಾಗ ಅಬ್ಡಾಮಲ್ ಅಬ್ ಅಬ್ನಾರ್ಮಲ್ ಡಿಸ್ಚಾರ್ಜ್ ಅಂತ ಹೇಳಿದ್ರೆ ಅದ್ರದ್ದು ಹೇಗಿರುತ್ತೆ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಅಂತ ಹೇಳಿದ್ರೆ, ಒಂದು ಬಣ್ಣ, ಕಲರ್ ಒಂದು ಯೆಲ್ಲೋಯಿಶ್ ಇರ್ಬೋದು, ಗ್ರೀನಿಶ್ ಇರ್ಬೋದು ಮತ್ತು ಫ್ರಾದಿ ಡಿಸ್ಚಾರ್ಜ್ ಇಲ್ಲ ಮ್ಯೂಕೋಪುರುಲೆಂಟ್ ಡಿಸ್ಚಾರ್ಜ್ ಇರುತ್ತೆ. ಅದರ ಜೊತೆಗೆ ಸ್ಮೆಲ್ ಕೂಡ ಇರುತ್ತೆ, ಫಿಶಿ ಸ್ಮೆಲ್ ಇರ್ಬೋದು ಮತ್ತು ಫೌಲ್ ಸ್ಮೆಲ್ ಕೂಡ ಇರುತ್ತೆ.
ಅಂದ್ರೆ ನೀವು ಹೇಳ್ತಿರೋದು ನೊರೆ ನೊರೆ ಆಗಿರುತ್ತೆ, ಬಿಳಿ ಬಣ್ಣದ್ದು ಅಥವಾ ಹಸಿರು ಬಣ್ಣದ್ದು ಕೂಡ ಆಗಿರಬಹುದು, ಜೊತೆಗೆ ಹಳದಿ ಬಣ್ಣದ್ದು ಕೂಡ ಆಗಿರಬಹುದು, ಕೆಟ್ಟ ವಾಸನೆ, ಮೀನಿನ ವಾಸನೆ ಬರುತ್ತೆ.
ಹಾಂ, ನೊರೆ ನೊರೆ ಆಗಿರುತ್ತೆ ಕೂಡ ಇರುತ್ತೆ, ಯೆಲ್ಲೋಯಿಶ್. ಹ್ಞೂ ವಾಸನೆ ಇರುತ್ತೆ, ಮೀನಿನ ವಾಸನೆ, ಹೌದು, ಮೀನಿನ ವಾಸನೆ ಇರುತ್ತೆ ಮತ್ತು ಫೌಲ್ ಸ್ಮೆಲ್ ಇರುತ್ತೆ.
ಹಾ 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 ಹ್ಮ್
ಸೊ ಇದರ ಜೊತೆಗೆ ಅವರಿಗೆ ಬೇರೆ ಸಿಮ್ಟಮ್ಸ್ ಕೂಡ ಬರಬಹುದು ಅಂತ ಹೇಳಿದ್ರೆ ಇಚ್ಚಿಂಗ್, ಇಚ್ಚಿಂಗ್ ಇನ್ the vaginal, ಹೌದು, ಏರಿಯಾದಲ್ಲಿ ಇಚ್ಚಿಂಗ್ ಇರುತ್ತೆ ಮತ್ತು ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ಬರ್ನಿಂಗ್ ಸೆನ್ಸೇಷನ್ ಕೂಡ ಬರಬಹುದು ಮತ್ತು ಪೇಯ್ನ್ ಕೂಡ ಬರುತ್ತೆ ಯೂರಿನ್ ಪಾಸ್ ಮಾಡಬೇಕಾದ್ರೆ, ಮತ್ತು ಪಾರ್ಟ್ನರ್ ಜೊತೆ ಸೇರಿದಾಗಲೂ ಕೂಡ ನೋವುಂಟು ಮಾಡ್ಬೋದು.
ಹ್ಮ್ ಏನೇನೆಲ್ಲ ಇರುತ್ತೆ? ಹಾಂ ಹ್ಮ್ ತುರ್ಸುತ್ತೆ. ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲದನ್ನು ಅಸೋಸಿಯೇಟ್ ಆಗಿದ್ದರೆ ಅದು ವೆಜನಲ್ ಡಿಸ್ಚಾರ್ಜ್ ಜೊತೆಗೆ ಇದು ಅಬ್ನಾರ್ಮಲ್ ಡಿಸ್ಚಾರ್ಜ್ ಅಂತ ಹೇಳ್ತೀವಿ.
ಹ್ಮ್ ಈಗ ಈ ರೀತಿಯ ಒಂದು ಬಿಳಿ ಮುಟ್ಟು ಕಾಣಿಸ್ಕೊಳ್ತು ಅಂತಾದರೆ ವೈದ್ಯರನ್ನ ಸಂಪರ್ಕಿಸಬೇಕಾ? ಸಂಪರ್ಕಿಸಬೇಕು ಅಂತಾದಲ್ಲಿ ಯಾವಾಗ ಸಂಪರ್ಕಿಸಬೇಕು?
ಸೊ ಈ ರೀತಿ ಆದಾಗ ಫಸ್ಟ್ ಇವಾಗ ನೀವೇ ತಿಳಿದುಕೊಳ್ಬೇಕು ನಾರ್ಮಲ್ಲ ಅಬ್ನಾರ್ಮಲ್ ಡಿಸ್ಚಾರ್ಜಾ ಇದು ಅಂತ ಹೇಳಿಬಿಟ್ಟು. ಸೊ ಅಬ್ನಾರ್ಮಲ್ ಅಂತ ಅನ್ನಿಸ್ತಾ ಇದೆ ಅಂತ ಅಂದಾಗ ನೀವು ಡಾಕ್ಟರ್ನ ಬಂದು ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಅದರಲ್ಲಿ ಹಲವಾರು ವೆರೈಟೀಸ್ ಇದೆ, ಅಂದರೆ ಕಾರಣಗಳಿದ್ದಾವೆ ವೆಜನಲ್ ಡಿಸ್ಚಾರ್ಜಲ್ಲಿ. ಅದರಲ್ಲಿ ಮೊದಲನೇದಾಗಿ ವೆಜನಲ್ ಕ್ಯಾಂಡಿಡಿಯಾಸಿಸ್, ತುಂಬ ಕಾಮನ್ ಆಗಿ ಕಂಡುಬರೋಂಥದ್ದು ವೆಜನಲ್ ಕ್ಯಾಂಡಿಡಿಯಾಸಿಸ್ ಮತ್ತು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ. ಸೊ ಇದೆರಡು ತುಂಬ ಕಾಮನ್ ಕಾಸಸ್ಸು ವೆಜನಲ್ ಡಿಸ್ಚಾರ್ಜ್.
ಅಂದರೆ ಈಗ ಮಹಿಳೆಯರು ನಿಮ್ಮ ಹತ್ರ ಬಂದರು ಅಂತ ಇಟ್ಕೊಳ್ಳೋಣ, ಈ ರೀತಿ ಆಗಿದೆ ಅಂತ ಹೇಳಿ. ಸೊ ನೀವು ಏನು ಪರೀಕ್ಷೆಯನ್ನು ಮೊದಲು ಮಾಡ್ತೀರಿ?
ಹ್ಞೂ ಫಸ್ಟು ನಾವು ಅವ್ರ ಹತ್ರ ಹಿಸ್ಟ್ರಿ ತೊಗೊಳ್ತೀವಿ, ಹೇಗಾಯಿತು, ಏನು, ಎಷ್ಟು ದಿನದಿಂದ ಈ ತೊಂದರೆ ಇದೆ, ಇದರ ಜೊತೆಗೆ ಬೇರೆ ಇನ್ಯಾವುದಾದ್ರೂ ಸಿಮ್ಟಮ್ಸ್ ಇದೆಯಾ ನಿಮಗೆ ಅಂತ ಕೇಳಿಕೊಂಡು ನಾವು ಅವಶ್ಯಕತೆ ಇತ್ತು ಅಂತ ಹೇಳಿದ್ರೆ ಬೈ ಮ್ಯಾನ್ಯುವಲ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ, ಮತ್ತು ಪರ್ ಸ್ಪೆಕ್ಯುಲಮ್ ಎಕ್ಸಾಮಿನೇಷನ್ ಮಾಡ್ತೀವಿ. ಸೊ ಅದರಲ್ಲಿ ನಾವು ಏನು ಎಕ್ಸಾಮಿನ್ ಮಾಡ್ತೀವಿ ಅಂದರೆ ಸರ್ವಿಕ್ಸ್ನ, ವೆಜೈನಾನ ನಾವು ಇನ್ಸ್ಪೆಕ್ಟ್ ಮಾಡ್ತೀವಿ. ಸೊ ಆವಾಗ ನಮಗೆ ಕಂಡು ಬರುತ್ತೆ ಯಾವ ರೀಸನಿಂದ ಇವರಿಗೆ ಈ ಥರ ಆಗ್ತಾ ಇದೆ ಅಂತ. ಸೊ ಅದ್ರ ಮೂಲಕ ನಾವು ಟ್ರೀಟ್ಮೆಂಟ್ನ ಕೊಡ್ತೀವಿ.
ಈಗ ನೀವು ಹೇಳಿದ್ರಿ ತುಂಬ ಮುಖ್ಯವಾದದ್ದು ಎರಡು ಕಾರಣಗಳು ಅಂತ ಹೇಳಿ. ಮೊದಲನೇದು ವೆಜೈನಲ್ ಕ್ಯಾಂಡಿಡಿಯಾಸಿಸ್ ಅಂತ. ಹೀಗಂದ್ರೆ ಏನು, ಇದರಲ್ಲಿ ಏನಾಗುತ್ತೆ?
ಹ್ಞೂ ಸೊ ಮೊದಲನೇದಾಗಿ ವೆಜೈನಲ್ ಕ್ಯಾಂಡಿಡಿಯಾಸಿಸ್. ವೆಜೈನಲ್ ಕ್ಯಾಂಡಿಡಿಯಾಸಿಸ್ ಅನ್ ಅನ್ನೋದು ಫಂಗಲ್ ಇನ್ಫೆಕ್ಷನ್. ಇದು ಫಂಗಸ್ಸಿಂದ ಆಗುವಂಥ ಇನ್ಫೆಕ್ಷನ್ಗೆ ವೆಜೈನಲ್ ಕ್ಯಾಂಡಿಡಿಯಾಸಿಸ್ ಅಂತ ಹೇಳ್ತೀವಿ. ಇದು most commonest cause for vaginal discharge ಮಹಿಳೆಯರಲ್ಲಿ. ಇದ್ರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ಮೊಸರಿನ ರೀತಿ ಕರ್ಡಿ White discharge ಅಂತ ಹೇಳ್ತೀವಿ. ಮೊಸರಿನ ರೀತಿ ಇರುತ್ತೆ ಹಾಗೂ ಗಟ್ಟಿಯಾಗಿರುತ್ತೆ ಮತ್ತು ಇದರ ಜೊತೆಗೆ ತುಂಬ ಇಚ್ಚಿಂಗ್ ಕೂಡ ಇರುತ್ತೆ. ಹಾಗೂ ಯೂರಿನ್ ಪಾಸ್ ಮಾಡಬೇಕಾದ್ರೆ ನೋವು ಉಂಟಾಗ್ಬೋದು ಮತ್ತು ಬರ್ನಿಂಗ್ ಸೆನ್ಸೇಷನ್ ಕೂಡ ತುಂಬ ಇರುತ್ತೆ. ಸೊ ಇಷ್ಟು ಕ್ಯಾರೆಕ್ಟರಿಸ್ಟಿಕ್ಸ್ ಫೀಚರ್ಸ್ ಇರುತ್ತೆ.
ಸರಿ, ಇದಕ್ಕೆ ಇದನ್ನು ಕಂಡುಹಿಡಿಲಿಕ್ಕೆ ಏನಾದರೂ ಪರೀಕ್ಷೆಗಳನ್ನು ಮಾಡಿಸ್ತೀರಾ ಹೇಗೆ?
ಇದನ್ನು ನಾವು ಪರ್ ಸ್ಪೆಕ್ಯುಲಮ್ ಎಕ್ಸಾಮಿನೇಷನ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ಸೊ ಕರ್ಡಿ White discharge ಇದೆ ಆ್ಯಂಡ್ ವೆಜೈನಾದಲ್ಲಿ ತುಂಬ ರ್ಯಾಷಸ್ ಆಗಿರ್ಬೋದು, ಎರಿದಿಮಾ ಆಗಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ಅದು ಗೊತ್ತಾಗತ್ತೆ ಇದು ಕ್ಯಾಂಡಿಡಿಯಾಸಿಸ್ ಇನ್ಫೆಕ್ಷನ್ ಇರೋದ್ರಿಂದ ಅಂತ. ಸೊ ಇದು ಯಾರ್ಯಾರಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಯಂಗ್ ಫೀಮೇಲ್ಸ್, ಯಂಗ್ ಗರ್ಲ್ಸಲ್ಲೂ ಇದನ್ನು ನೋಡ್ಬೋದು ನೀವು, ಮತ್ತು ಡಯಾಬಿಟೀಸ್ ಇರೋವಂಥ ಹೆಣ್ಮಕ್ಳಲ್ಲಿ ಹಾಗೂ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟ್ ಅಲ್ಲಿರೋ ಅಂಥವ್ರಿಗೂ ಮತ್ತು ಪ್ರೆಗ್ನೆನ್ಸಿಯಲ್ಲಿ ಕೂಡ ಕಂಡುಬರುತ್ತೆ ಕ್ಯಾಂಡಿಡಿಯಾಸಿಸ್. ಸೊ ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಹೈಜೀನ್ ಮೇಂಟೈನ್ ಮಾಡದೇ ಇರೋದು, ಪರ್ಸ್ನಲ್ ಹೈಜೀನ್, ಹ್ಞೂ ಸ್ವಚ್ಛತೆಯನ್ನು ಕಾಪ
ಹೈಜೀನ್ ಹಾಂ, ಅಂದರೆ ಸ್ವಚ್ಛತೆಯನ್ನು ನಿರ್ಲಕ್ಷಿಸಿರೋದು ಅಂಥೇಳಿ. ಅಂದರೆ ಏನು, ಯಾವ ರೀತಿಯಲ್ಲಿ ಸ್ವಚ್ಛ ಮಾಡ್ಕೋಬೇಕು ಅಂದರೆ ಏನು ಸ್ವಚ್ಛತಾ ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ?
ಹ್ಞೂ ಸೊ ಪರ್ಸ್ನಲ್ ಹೈಜೀನ್ ಅಂತ ಬಂದರೆ ಇವಾಗ ಪಬ್ಲಿಕ್ ಟಾಯ್ಲೆಟ್ಸ್ನೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡೋದನ್ನ ಸ್ವಲ್ಪ ಆದಷ್ಟು ಕಮ್ಮಿ ಮಾಡಬೇಕಾಗತ್ತೆ.
ಒಳ ಉಡುಪುಗಳನ್ನು ಧರಿಸೋದು ಕೂಡ ಮುಖ್ಯನಾ?
ಹ್ಞೂ ಹಾಂ ಹೌದು.
ಹಾಂ.
ಸೊ ಇವಾಗ ಒಳ ಉಡುಪುಗಳು ಏನಿದೆ ಅದು ಕಾಟನಿಂದ ಆಗಿದ್ದರೆ ಆದಷ್ಟು ಒಳ್ಳೆಯದು. ಮತ್ತು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಸನ್ಲೈಟಿಗೆ ಎಕ್ಸ್ಪೋಸ್ ಆಗಿದ್ದರೆ, ಅದರಲ್ಲಿ ಸನ್ಲೈಟಲ್ಲಿ ಡ್ರೈ ಆಯಿತು ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಫಂಗಸ್ ಆಗಿರ್ಬೋದು ಎಲ್ಲ ನಾಶ ಆಗುತ್ತೆ. ಸೊ ಮತ್ತೆ ರಿಪೀಟೆಡಾಗಿ ಇನ್ಫೆಕ್ಷನ್ ಆಗೋದು ಕೂಡ ಅವಾಯ್ಡ್ ಆಗುತ್ತೆ ಅದರಿಂದ.
ಈ ಹೈಸ್ಕೂಲು ಕಾಲೇಜಿಗೆ ಹೋಗುವಂತಹ ಮಕ್ಕಳು ಬೆಳಗ್ಗೆ ಹೋದರೆ ಸಂಜೆ ಬರ್ತಾರೆ. ವಿಶೇಷವಾಗಿ ಚಳಿಗಾಲದಲ್ಲಿ ಇಂತಹ ಮಕ್ಕಳಲ್ಲಿ ಈ ರೀತಿಯದ್ದು ಕಾಣಿಸ್ಕೊಳ್ಳೋದು ತುಂಬ ಸಾಮಾನ್ಯವಾಗಿ. ಯಾವ ಕಾರಣದಿಂದ ಈ ರೀತಿ ಕಾಣಿಸ್ಕೊಳ್ಳುತ್ತೆ?
ಹಾಂ ವಿಂಟರ್ ಸೀಸನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಟೆಂಪ್ರೇಚರ್, ಆ ಹ್ಯುಮಿಡಿಟಿ ಇರೋದ್ರಿಂದ ಫಂಗಲ್ ಗ್ರೋತಿಗೆ ಹೆಲ್ಪ್ ಮಾಡುತ್ತೆ ಆ ಟೆಂಪ್ರೇಚರ್.
ಹ್ಮ್
ಸೊ ಹಾಗಾಗಿ ಫಂಗಲ್ ಇನ್ಫೆಕ್ಷನ್ಸ್ ತುಂಬ ಕಂಡುಬರುತ್ತೆ ವಿಂಟರ್ ಸೀಸನ್ನಲ್ಲಿ ನೀವು ನೋಡಿರೋ ಹಾಗೆ.
ಹ್ಮ್
ಹಾಗಾಗಿ ಅಂಥ ಟೈಮಲ್ಲಿ ಆದಷ್ಟು ನೀವು ಒಳ ಉಡುಪುಗಳನ್ನಾಗಲಿ ಡ್ರೈ ಇಟ್ಕೊಬೇಕು, ವೆಟ್ಟಾಗಿ ಇರ್ಬೋ ಇರಬಾರ್ದು. ಮಾಯ್ಶ್ಚರ್ ಇದ್ದಷ್ಟು ನಿಮಗೆ ಇನ್ಫೆಕ್ಷನ್ ರೇಟ್ ಜಾಸ್ತಿ ಆಗುತ್ತೆ
ಹ್ಮ್ ಹ್ಮ್ ಹಾಗಾಗಿ ಚಳಿಗಾಲದಲ್ಲಿ ಇದರ ಬಗ್ಗೆ, ಮಳೆಗಾಲದಲ್ಲೂ ಕೂಡ ಅಲ್ವಾ, ಹಾಗಾಗಿ ಆ ಸಮಯದಲ್ಲಿ ಹೆಚ್ಚಿನ ಒಂದು ಗಮನವನ್ನು ಖಂಡಿತವಾಗಿ ಹರಿಸಬೇಕು ಅಂತ ಹೇಳಿ.
ಮಳೆಗಾಲದಲ್ಲಿ. ಹೌದು. ಹ್ಞೂ
ಹೀಗಿತ್ತು ಅಂತ ಆದಲ್ಲಿ ಏನು ಚಿಕಿತ್ಸೆಯನ್ನು ಮಾಡಬಹುದು?
ಹ್ಞೂ ಮೊದಲನೇದಾಗಿ ನಾವು ಏನು ರೀಸನ್ ಏನು ಅಂತ ತಿಳ್ಕೊಳ್ತೀವಿ. ಸೊ ರೀಸನ್ ಮೇನ್ ರೀಸನ್ನೇ ನಾವು ತಡೆಗಟ್ಟೋದಕ್ಕೆ ಟ್ರೈ ಮಾಡಬೇಕು. ಅದಾದಮೇಲೆ ಆ್ಯಂಟಿ ಫಂಗಲ್ ಟ್ರೀಟ್ಮೆಂಟ್ ಅನ್ನು ಸ್ಟಾರ್ಟ್ ಮಾಡ್ತೀವಿ, ಟ್ಯಾಬ್ಲೆಟ್ಸ್ಗಳನ್ನ ಕೊಡ್ತೀವಿ ಮತ್ತು ಲೋಕಲ್ ಅಪ್ಲಿಕೇಶನ್ನಿಗೆ ಹೆಲ್ಪ್ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಆಯಿಂಟ್ಮೆಂಟ್ಸ್ನ ಕೊಡ್ಬೋದು. ಮತ್ತು ಪೆಸರೀಸ್ ಅಂತ ಬರುತ್ತೆ, ಕ್ಯಾಪ್ಸುಲ್ ರೀತಿಯಲ್ಲಿರುತ್ತೆ. ಸೊ ಅದನ್ನು ಕೂಡ ಇನ್ಸರ್ಟ್ ಮಾಡಿದಾಗ ವಿದಿನ್ ತ್ರೀ ಟು ಫೋರ್ ಡೇಸಲ್ಲಿ ಕ್ಯೂರ್ ಆಗುತ್ತೆ.
ಓ, ಮೂರರಿಂದ ನಾಲ್ಕು ದಿನದಲ್ಲಿ ಈ ರೀತಿ ಬಿಳಿ ಮುಟ್ಟು ಏನಿರುತ್ತೆ ಈ ಕಾರಣಕ್ಕಾಗಿದ್ರೆ ಅದು ಕಡಿಮೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀರಿ.
ತ್ರೀ ಡೇಲಿ ಹ್ಞೂ ಕಡಿಮೆ ಆಗುತ್ತೆ.
ಇದು ನೀವು ಹೇಳ್ತಿರೋದೇನಿದೆ, ಇದು ಶಿಲೀಂಧ್ರ ಅಂದರೆ ಫಂಗಸ್ನಿಂದ ಆಗುವಂತಹ ಒಂದು ಸೋಂಕಾಯಿತು.
ಹ್ಞೂ ಹ್ಞೂ ಸೋಂಕು.
ಹಾಗೆಯೇ ನೀವು ಹೇಳಿದ್ದು ಮತ್ತೊಂದು ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ಹೇಳಿದ್ರಿ, ಅಂದರೆ ಬ್ಯಾಕ್ಟೀರಿಯಾದಿಂದ ಆಗುವಂಥದ್ದ.
ಹ್ಞೂ ಹಾಂ
ಇದರಲ್ಲಿ ಯಾವ ರೀತಿಯಾದಂತಹ ಲಕ್ಷಣಗಳಿರುತ್ತೆ, ಏನೇನು ತೊಂದರೆಗಳಾಗುತ್ತೆ?
ಹಾಂ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅನ್ನೋದು ಇನ್ನೊಂದು commonest cause for white discharge.
ಸೋಂಕು.
So ಇದು ಹೇಗಾಗುತ್ತೆ ಅಂತ ಹೇಳಿದ್ರೆ, ಬಾಡಿಯಲ್ಲಿ so healthy bacterias, good bacterias ಮತ್ತು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಅಂತ ಇರುತ್ತೆ. ಸೊ ಆ ಹೆಲ್ದಿ ಬ್ಯಾಕ್ಟೀರಿಯಾಸ್ದು ಯಾವಾಗ ಅದರದ್ದು ಇಂಪೇರ್ ಆಗುತ್ತೆ, ಲೆವೆಲ್ಸ್ ಇಂಪೇರ್ ಆಗುತ್ತೆ, ಸೊ ಆ ಟೈಮಲ್ಲಿ ಆಗೋವಂಥ ಕಂಡೀಷನ್ನೇ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್. ಅಂದರೆ ಲ್ಯಾಕ್ಟೋಬೆಸಿಲಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ಇರುತ್ತೆ ವೆಜೈನಾದಲ್ಲಿ. ಸೊ ಅದು ಬೇರೆ ಸೋಂಕು ಆಗದೇ ಇರೋ ಹಾಗೆ ತಡೀತಾ ಇರುತ್ತೆ, ಪಿ ಹೆಚ್ ಲೆವೆಲ್ನ ಮೇಂಟೈನ್ ಮಾಡಿಕೊಂಡು ತಡೀತಾ ಇರುತ್ತೆ. ಸೊ ಯಾವಾಗ ಅದು ಇಂಪೇರ್ ಆಗುತ್ತೆ, ಲೆವೆಲ್ ಪಿ ಹೆಚ್ ಬ್ಯಾಲೆನ್ಸಿಂಗ್ ಇರಲ್ಲ, ಇಂಬ್ಯಾಲೆನ್ಸ್ ಆಗುತ್ತೆ ನಾನಾ ರೀತಿಯ ಕಾರಣದಿಂದ, ಅಂಥ ಟೈಮಲ್ಲಿ ಬರೋವಂಥ ಕಂಡೀಷನ್ನೇ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ಸು. ಸೊ ಇದು ಯಾರಲ್ಲಿ ಕಂಡು ಬರುತ್ತೆ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತ ಹೇಳಿದ್ರೆ, ನ್ಯೂಲಿ ಮ್ಯಾರಿಡ್ ಕಪಲಲ್ಲಿ ತುಂಬ ಕಾಮನ್ನು, ಮತ್ತು ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇರ್ತಾರೆ, ಸೊ ಅಂಥವರಲ್ಲೂ ಇದು ಕಂಡು ಬರುತ್ತೆ.
ಹ್ಮ್ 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 ಸರಿ, ಈಗ ಈ ರೀತಿ ಇದನ್ನು ನೀವು ಹೇಳ್ತಾ ಇದ್ದೀರಲ್ಲ, ಸಾಮಾನ್ಯವಾಗಿ ಯುವತಿಯರಲ್ಲಿ ಈ ರೀತಿದು ಬಿಳಿ ಸೆರಗು ಬಿಳಿ ಮುಟ್ಟು ಕಾಣಿಸ್ಕೊಂಡಾಗ ತುಂಬ ಹೆದರ್ತಾರೆ.
ಹ್ಞೂ
ಇದರಿಂದ ಏನಾದರೂ ತೊಂದರೆ ಆಗಬಹುದಾ, ಮುಂದೆ ಮಕ್ಕಳಾಗಲಿಕ್ಕೆ ಸಮಸ್ಯೆ ಆಗಬಹುದಾ, ಅಥವಾ ಮದುವೆ ಆದಮೇಲೆ ಏನಾದರೂ ತೊಂದರೆ ಆಗ್ಬೋದಾ, ಈ ರೀತಿದೆಲ್ಲ.
ಹ್ಞೂ
ಸೊ ಬಿಳಿ ಮುಟ್ಟಿಗೂ ಮತ್ತು ಇದಕ್ಕೂ ಏನಾದರೂ ಸಂಬಂಧ ಇದೆಯಾ?
ಹ್ಞೂ ಹ್ಞೂ ಈಗ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಮತ್ತು ಕ್ಯಾಂಡಿಡಿಯಲ್ ಕ್ಯಾಂಡಿಯಾ ಕ್ಯಾಂಡಿಡಿಯಾಸಿಸ್ ಏನು ಹೇಳಿದೆ ನಾನು, ಇದು ಯೂಟ್ರಸ್ಗಾಗಲಿ ರಿಪ್ರೊಡಕ್ಟಿವ್ ಸಿಸ್ಟಮ್ಗಾಗಲಿ ಆದಷ್ಟು ತುಂಬ ಎಫೆಕ್ಟ್ ಮಾಡೋದಿಲ್ಲ.
ಹ್ಮ್
ಬೇರೆ ರೀಸನ್ಸ್ ಇದೆ, ಅಂದರೆ ಬೇರೆ ಬ್ಯಾಕ್ಟೀರಿಯಾಸಿಂದ ಆಗೋವಂಥ ಬಿಳಿ ಮುಟ್ಟೇನಿದೆ ಅದು ಸ್ವಲ್ಪ ಸೀರಿಯಸ್ ಕಂಡೀಷನ್ನ ಕಾಸ್ ಮಾಡುತ್ತೆ. ಅದು ಯಾವ್ದು ಯಾವುದು ಅಂತ ಹೇಳಿದ್ರೆ ಟ್ರೈಕೋಮೋನಿಯಾಸಿಸ್ ಇರ್ಬೋದು, ಮತ್ತು ಗೊನೋರಿಯಾ ಮತ್ತು ಕ್ಲಮೈಡಿಯಾ ಇನ್ಫೆಕ್ಷನ್ಸು.
ಹ್ಮ್
ಈ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಮತ್ತು ಕ್ಯಾಂಡಿಡಿಯಾಸಿಸ್ಸು ಬರೀ ಎಕ್ಸ್ಟರ್ನಲ್ ಜೆನಿಟಾಲಿಯಾಗಿ ಮಾತ್ರ ಸೀಮಿತ ಆಗಿರುತ್ತೆ.
ಹ್ಮ್
ಸೊ ಇದನ್ನು ನಾವು ಟೈಮಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ತು ಅಂತ ಹೇಳಿದ್ರೆ ಏನೂ ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ಪ್ರೆಗ್ನೆನ್ಸಿಗಾಗಲಿ ಮತ್ತು ಕನ್ಸೀವ್ ಆಗೋದಕ್ಕಾಗಲಿ ಏನೂ ತೊಂದರೆ ಆಗೋದಿಲ್ಲ.
ಈಗ ಅಸುರಕ್ಷಿತವಾದಂತಹ ಲೈಂಗಿಕ ಸಂಪರ್ಕದಿಂದ ಹರಡುವಂತಹ ರೋಗಗಳು ಅಂತ ಒಂದಷ್ಟಿದೆ. ಈಗ ನೀವು ಗೊನೋರಿಯಾ ಅಂತ ಏನು ಹೇಳಿದ್ರೆ ಅದು ಆ ಥರದ ಒಂದು ರೋಗ ಅಲ್ವಾ?
ಹ್ಞೂ ಹ್ಞೂ
ಹಾಗಾಗಿ ಈ ರೀತಿಯ ಸ ಲೈಂಗಿಕ ಸಂಪರ್ಕದಿಂದ ಹರಡುವಂತಹ ರೋಗಗಳೇನಿದೆ ಅದರಲ್ಲೂ ಕೂಡ ಈ ಬಿಳಿ ಮುಟ್ಟು ಅನ್ನೋದು ಕಂಡು ಬರುತ್ತಾ?
ಹ್ಞೂ ಹೌದು.
ಹ್ಮ್
ಮೇಯ್ನ್ಲಿ ಇದರಲ್ಲಿ ತ್ರೀ ರೀಸನ್ಸ್ ಇರುತ್ತೆ.
ಹ್ಮ್
ನಾನು ಆಗಲೇ ಹೇಳಿದ ಹಾಗೆ ಟ್ರೈಕೋಮೋನಿಯಾಸಿಸ್, ಕ್ಲಮೈಡಿಯಾ ಮತ್ತು ಗೊನೋರಿಯಾ ಅಂತ ಏನಿದೆ. ಸೊ ಇದು ಇಂಪ್ರೋ ಅಂದರೆ ಬ್ಯಾರಿಯರ್ ಮೆಥಡ್ಸ್ ಏನೂ ಇಲ್ದಲೇ ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಥ್ರೂ ಪಾರ್ಟ್ನರ್ಸಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಬ್ಯಾರಿಯರ್ ಮೆಥಡ್ಸ್ನ ಯೂಸ್ ಮಾಡಬೇಕು. ಎಕ್ಸಾಂಪಲ್ ಕಾಂಡಮ್ ಆಗಿರ್ಬೋದು. ಸೊ ಅದನ್ನು ಯೂಸ್ ಮಾಡಿದಾಗ ಸೊ ಪಾರ್ಟ್ನರಿಂದ ಟ್ರಾನ್ಸ್ಫರ್ ಆಗೋದು ಅವಾಯ್ಡ್ ಆಗುತ್ತೆ.
ಹ್ಮ್ ಇದರಲ್ಲಿ ಮತ್ತೆ ಬೇರೆ ಥರದ ಲಕ್ಷಣಗಳಿರುತ್ತಾ? ಏನಾದರೂ ತೊಂದರೆಗಳಾಗುತ್ತಾ ಬಿಳಿ ಮುಟ್ಟಿನ ಜೊತೆಗೆ ಹೇಗೆ?
ಹಾಂ, ಸೊ ಇದರಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ ಇದರದ White discharge ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಯೆಲ್ಲೋಯಿಶ್ ಅಥವಾ ಗ್ರೀನಿಶ್ ಮತ್ತು ಫ್ರಾದಿ ಕೂಡ ಇರುತ್ತೆ. ಇದರಲ್ಲಿ ಫೌಲ್ ಸ್ಮೆಲ್ಲಿಂಗ್ ಡಿಸ್ಚಾರ್ಜ್ ಇರುತ್ತೆ, ತುಂಬ ಸ್ಮೆಲ್ ಇರುತ್ತೆ ಮತ್ತು ತುಂಬ ಇಚ್ಚಿಂಗ್ ಕೂಡ ಇರುತ್ತೆ.
ಹ್ಮ್
ಅದರ ಜೊತೆಗೆ ಬ್ಯಾಕ್ ಪೇಯ್ನ್ ಇರ್ಬೋದು ಮತ್ತು ಲೋವರ್ ಅಬ್ಡೊಮಿನಲ್ ಪೇಯ್ನ್ ಕೂಡ ಇರುತ್ತೆ. ಆ್ಯಂಡ್ ಯೂರಿನ್ ಪಾಸ್ ಮಾಡಬೇಕಾದ್ರೆ ಬರ್ನಿಂಗ್ ಸೆನ್ಸೇಷನ್ ಇರ್ಬೋದು ಮತ್ತು pain while passing urine. So ಇವೆಲ್ಲದೂ ಒಂದು ಸಿಮ್ಟಮ್ಸ್ ಇದರ ಜೊತೆಗೆ.
ಹ್ಮ್ ಈಗ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ಸು ಮತ್ತು ಈ ರೀತಿಯ ಒಂದು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ಏನು ಹೇಳಿದ್ರಿ, ಅದರಲ್ಲಿ ಆಗುವಂಥದ್ದಕ್ಕೆ ಎಷ್ಟು ದಿನಗಳ ಒಂದು ಚಿಕಿತ್ಸೆ ಬೇಕಾಗುತ್ತೆ?
ಇದಕ್ಕೆ ಒಂದು ವಾರದ ಚಿಕಿತ್ಸೆ ಸಾಕಾಗತ್ತೆ. ನಾವು ಓರಲ್ ಆ್ಯಂಟಿಬಯೋಟಿಕ್ಸ್ನ ಕೊಡ್ತೀವಿ.
ಹ್ಮ್
ಸೊ ಅದನ್ನು ತಗೊಂಡ್ರೆ ಒಂದು ಸೆವೆನ್ ವಿ ಸೆವೆನ್ ಡೇಸ್ನ ತೊಗೊಬೇಕಾಗತ್ತೆ. ಮತ್ತು ನಾವು ಆಯಿಂಟ್ಮೆಂಟ್ನ ಕೊಡ್ತೀವಿ ಮತ್ತು ಪೆಸರೀಸ್ ಕೂಡ ಕೊಡ್ತೀವಿ. ಅದರ ಜೊತೆಗೆ ಈಗ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ನಾನು ಏನು ಹೇಳಿದೆ ಅದನ್ನು ಪಾರ್ಟ್ನರ್ಸ್ಗೂ ಕೂಡ ಟ್ರೀಟ್ ಮಾಡಬೇಕಾಗತ್ತೆ. ಬರೀ ಫೀಮೇಲ್ಸಿಗೆ ಮಾತ್ರ ಟ್ರೀಟ್ ಮಾಡೋದಕ್ಕಾಗಲ್ಲ, ಹಸ್ಬೆಂಡ್ಸ್ಗೂ ಕೂಡ ಟ್ರೀಟ್ ಮಾಡಬೇಕಾಗತ್ತೆ.
ಹ್ಮ್
ಸೊ ಇಬ್ಬರಿಗೂ ಟ್ರೀಟ್ ಮಾಡಿದಾಗ ಒಂದೇ ಸತಿ ಅದು ಇನ್ಫೆಕ್ಷನ್ ಮತ್ತೆ ಮತ್ತೆ ರಿಕರೆನ್ಸ್ ರೇಟ್ ಕಮ್ಮಿ ಆಗುತ್ತೆ.
ಹಾಂ, ಅಂದರೆ ಇಬ್ಬರಿಗೂ ಕೂಡ ಚಿಕಿತ್ಸೆನ ಕೊಡಿಸುವಂಥದ್ದು ಮತ್ತು ಹಾಗೂ ಆ ಸೋಂಕಿನಿಂದ ಮುಕ್ತವಾಗಿಸೋದು ಮುಖ್ಯ.
ಇಬ್ಬರಿಗೂ ಟ್ರೀಟ್
ಯಾಕಂದರೆ ಇಲ್ಲದೇ ಇದ್ದರೆ ಮತ್ತೆ ಒಬ್ಬರಿಗೆ ಕೊಟ್ಟು ಒಬ್ಬರಿಗೆ ಕೊಡದೇ ಇದ್ದಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಮತ್ತೆ ಮತ್ತೆ ಅದು ಹರಡುವಂತಹ ಸಾಧ್ಯತೆ ಇರುತ್ತೆ.
ಹೌದು, ಸಾಧ್ಯತೆ ಇರುತ್ತೆ.
ಹಾಗಾಗಿ ಬಿಳಿಮುಟ್ಟು ಸ್ತ್ರೀಯಲ್ಲಿ ಕಂಡು ಬಂತು ಅಂತಾದರೆ ಅವರ ಲೈಂಗಿಕ ಸಂಗಾತಿ ಯಾರಿರ್ತಾರೆ ಅವ್ರ ಜೊತೆಗೂ ಕೂಡ ಬಂದು ಅವರು ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ತುಂಬ ಮುಖ್ಯ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ.
ಹೌದು
ಇದಿಷ್ಟನ್ನು ಬಿಟ್ಟು ನೀವು ಹೇಳಿದ್ರಿ ಮಧುಮೇಹಿಗಳಲ್ಲಿ ಇದು ಜಾಸ್ತಿಯಾಗಿ ಕಂಡು ಬರುತ್ತೆ ಅಂತ ಹೇಳಿ, ಯಾವ ಕಾರಣದಿಂದ ಇದು ಮಧುಮೇಹಿಗಳಲ್ಲಿ ಕಂಡು ಬರುತ್ತೆ?
ಹೌದು. ಹ್ಞೂ ಹಾಂ, ಸೊ ಈ ಡಯಾಬಿಟಿಸ್, ಸೊ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಏನಿರುತ್ತೆ ಅಂದರೆ ಇಮ್ಯುನಿಟಿ ತುಂಬ ಲೋ ಇರುತ್ತೆ, ಇಮ್ಯುನ್ ಇಮ್ಯುನೋ ಕಾಂಪ್ರಮೈಸ್ ಸ್ಟೇಟಲ್ಲಿ ಇರ್ತಾರೆ.
ಹ್ಮ್
ಸೊ ಡಯಾಬಿಟೀಸಲ್ಲಿ ಎಲ್ಲ ಇನ್ಫೆಕ್ಷನ್ಸು ರೇಟ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಎಸ್ಪೆಷಲಿ ಫಂಗಲ್ ಇನ್ಫೆಕ್ಷನ್ಸು ತುಂಬ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವ್ರದ್ದು ಶುಗರ್ ಲೆವೆಲ್ಸ್ ಏನಿದೆ ಅದನ್ನು ಅವರು ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಸೊ ಅದು ಅನ್ಕಂಟ್ರೋಲ್ಡ್ ಇತ್ತು, ಅನ್ಕಂಟ್ರೋಲ್ಡ್ ಡಯಾಬಿಟೀಸಲ್ಲಿದೆ ಅಂತ ಹೇಳಿದ್ರೆ ತುಂಬ ಕಾಮನ್ ಆಗಿ ಕಂಡುಬರೋದೇ ಕ್ಯಾಂಡಿಡಿಯಲ್ ವೆಜೈನಸಿಸ್.
ಹ್ಮ್ ಹಾಗಾಗಿ ಅವರು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀರಿ.
ಹ್ಞೂ ಹ್ಞೂ
ಇನ್ನಿತರ ಕಾರಣಗಳೇನಾದರೂ ಇದೆಯಾ ಡಾಕ್ಟ್ರೆ? ಇದಿಷ್ಟು ಈಗ ನೀವು ಹೇಳಿದ್ದನ್ನು ಬಿಟ್ಟು ಇನ್ನಿತರ ಏನಾದ್ರು ಸ್ವಲ್ಪ ಅಪರೂಪ ಅನಿಸ್ಬಹುದು, ಆದರೂ ಕೂಡ ಇದರಿಂದ ಬಂತು ಬಿಳಿ ಸೆರಗು ಅಂತ ಹೇಳುವಂಥ ಕಾರಣಗಳಿದೆಯಾ?
ಹ್ಞೂ ಹೌದು ಹೌದು. ಬೇರೆ ಕಾರಣಗಳೇನಂತ ಹೇಳಿದ್ರೆ ರೇರ್ ಕಾಸಸ್ ಇದೆಲ್ಲದನ್ನು ಒಂದು ಸರ್ವೈಕಲ್ ಎಕ್ ಎಕ್ಟ್ರೋಪಿಯಾನ್ ಅಂತ ಹೇಳ್ತೀವಿ, ಸರ್ವಿಕ್ಸ್ ರೀಸನ್ ಅದು, ಮತ್ತು ಸರ್ವೈಕಲ್ ಪಾಲಿಪ್ ಅಂತ ಹೇಳ್ತೀವಿ, ಮತ್ತು ಸರ್ವೈಕಲ್ ಕ್ಯಾನ್ಸರ್ ಆಗಿರ್ಬೋದು, ಮತ್ತು ಟ್ಯಾಂಪೂನ್ಸ್.
ಹ್ಮ್ ಹ್ಮ್ ಹ್ಮ್
ಟ್ಯಾಂಪೂನ್ಸ್ನ ಯಾರು ಯೂಸ್ ಮಾಡ್ತಾರೆ ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ ಬದಲು ಟ್ಯಾಂಪೂನ್ಸ್ನ, ಸೊ ಅವರಲ್ಲಿ ಕಂಡುಬರೋಂಥ ಡಿಸ್ಚಾರ್ಜ್ ಇದು. ಅಂದರೆ ಮರೆತು ಅಲ್ಲೇ ಇಟ್ಬಿಟ್ಟಿಟ್ರೆ ಟ್ಯಾಂಪೂನ್ಸ್ನ ಪ್ಯಾಡ್ಗಳ ಬದಲಿಗೆ.
ಇಟ್ಬಿಟ್ರೆ. ಹಾಂ, ಈಗ ಟ್ಯಾಂಪೋನ್ಸ್ ಅಂತಂದ್ರೆ ಪ್ಯಾಡ್ಗಳ ಬದಲಿಗೆ ಉಪಯೋಗಿಸುವಂಥದ್ದು, ದೇಹದ ಒಳಗೆ ಇಟ್ಕೊಳ್ಳುವಂಥದ್ದು.
ಹೌದು ಹೌದು
ಅದೇನು ಮಾಡುತ್ತೆ ಅಂದರೆ ರಕ್ತಸ್ರಾವವನ್ನು ಹೀರ್ಕೊಂಡು ದಪ್ಪ ಆಗಿರುತ್ತೆ ಅಲ್ವಾ?
ಹೌದು ಹೌದು
ಅದಕ್ಕೂ ಕೂಡ ಇಷ್ಟು ಗಂಟೆಗಳ ಕಾಲ ಇಡಬೇಕು ಅಂತ ಹೇಳಿ ನಿರ್ದಿಷ್ಟವಾದ ಸಮಯ ಇರುತ್ತೆ.
ಹೌದು ಹೌದು.
ಅದೇ ನೀವು ಹೇಳ್ತಿದ್ದೀರಿ, ಅದನ್ನ ಮರೆತು ತುಂಬ ಹೊತ್ತು ಇಟ್ಟುಬಿಟ್ರೆ ಹಾಂ ಏನಾಗುತ್ತೆ?
ಹ್ಞೂ ತುಂಬ ಹೊತ್ತು ಇಟ್ಟರೆ ಆಗಲೂ ಕೂಡ White discharge ಕಾಣಿಸ್ಕೊಳ್ಳುತ್ತೆ, ಇನ್ಫೆಕ್ಷನ್ ಆಗುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅದಲ್ಲದೇ ಏನು ಬೇರೆ ಏನಂತ ಹೇಳಿದ್ರೆ ಫಾರಿನ್ ಬಾಡೀಸ್ ಏನಾದರೂ ಇತ್ತು ಅಂತ ಹೇಳಿದ್ರೂ White discharge ಕಾಣಿಸ್ಕೊಳ್ಬಹುದು.
ಹ್ಮ್ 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 ಹ್ಮ್
ಸೊ ಮೇನ್ಲಿ ಈ ಮೆಲಿಗ್ನೆನ್ಸಿ ಅಂತ ಹೇಳಿದ್ರೆ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರಲ್ಲಿ ಕಂಡುಬರುತ್ತೆ White discharge.
ಹ್ಮ್ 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 ಹೇಗಿರುತ್ತೆ, ಯಾವ ರೀತಿಯಾಗಿರುತ್ತೆ ಅದು ಅದರಲ್ಲಿ ಬಂದಾಗ?
ಹಾಂ, ಸರ್ವೈಕಲ್ ಕ್ಯಾನ್ಸರಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ ಅವರಿಗೆ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗು ತುಂಬ ಕಾಮನೆಸ್ಟ್ ಸಿಮ್ಟಮು.
ಹ್ಮ್
ಅಂದರೆ ಹಸ್ಬೆಂಡ್ ಜೊತೆ ಸೇರಿದಾಗ ಮುಟ್ಟು ಕಾಣಿಸ್ಕೊಳ್ಳೋ ಅಂಥದ್ದು, ಅದೇ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸಿಮ್ಟಮ್ ಅವ್ರಿಗೆ ಬರೋವಂಥದ್ದು.
ಹ್ಮ್
ನೆಕ್ಸ್ಟ್ ಬರೋ ಅಂಥದ್ದೇ White discharge ಆಗಿರುತ್ತೆ.
ಹ್ಮ್
ಮತ್ತು ಇಂಟರ್ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತಲೂ ಹೇಳ್ತೀವಿ.
ಹ್ಮ್
ಮುಟ್ಟಾಗುತ್ತೆ, ಮುಟ್ಟಿನ ಮಧ್ಯದಲ್ಲಿ ಮತ್ತೆ ಇನ್ನು ಮುಟ್ಟು ಕಾಣಿಸ್ಕೊಳ್ಬೋದು.
ಹ್ಮ್
ಸೊ ಅದು ಪಾಲಿಪಲ್ಲೂ ಆಗ್ಬೋದು ಮತ್ತು ಸರ್ವೈಕಲ್ ಕ್ಯಾನ್ಸರಲ್ಲಿ ಕೂಡ ಆಗ್ಬೋದು.
ಹ್ಮ್ ಈಗ ಈ ಒಂದು ಗರ್ಭ ಕಣ್ ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂತ ಏನು ಕರೀತಾರೆ, ಇದನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ಸಾಕಷ್ಟು ವೈದ್ಯರು ಹೇಳ್ತಾ ಬಂದಿದ್ದಾರೆ.
ಹ್ಞೂ
ಅದರ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸ ಕೂಡ ನಡೀತಾ ಇದೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಹೌದು. ಹಾಂ, ಗರ್ಭಕೋಶದ ಕಂಠದ ಕ್ಯಾನ್ಸರ್, ಈ ಸರ್ವೈಕಲ್ ಕ್ಯಾನ್ಸರ್ ಇತ್ತೀಚೆಗೆ ತುಂಬ ಕಾಮನ್ ಆಗ್ತಾ ಇದೆ ಫೀಮೇಲ್ಸಲ್ಲಿ, third most commonest cause of cancer.
ಹ್ಮ್
ಹಾಗಾಗಿ ಇವಾಗ ಹೆಚ್ ಪಿ ವಿ ವ್ಯಾಕ್ಸಿನ್ಸ್ ಅಂತ ಬಂದಿದೆ, human papilloma virus vaccines. So ಇದು ninety nine percent of the times cause ಮಾಡೋದು ಸರ್ವೈಕಲ್ ಕ್ಯಾನ್ಸರ್ನ.
ಹ್ಮ್
ಹಾಗಾಗಿ ಇದರ ವ್ಯಾಕ್ಸಿನ್ಸು ಮಾರ್ಕೆಟಲ್ಲಿ ಬಂದಿದೆ. ಇದರಲ್ಲಿ ನ್ಯಾನೋವ್ಯಾಲೆಂಟ್ ವ್ಯಾಕ್ಸಿನ್ಸ್ ಮತ್ತು ಕ್ವಾಡ್ರಿವ್ಯಾಲೆಂಟ್ ವ್ಯಾಕ್ಸಿನ್ಸ್ ಅಂತ ಅವೈಲಬಲ್ ಇದೆ.
ಹ್ಮ್
ಸೊ ಅದನ್ನು ನಾವು ಹೆಣ್ಮಕ್ಳಾಗಿ ಆಗಿರ್ಬೋದು ಮತ್ತು ಗಂಡು ಮಕ್ಕಳಿಗೂ ಕೂಡ, ಇಬ್ಬರಿಗೂ ಕೂಡ ನಾವು ಕೊಡಬಹುದು ವ್ಯಾಕ್ಸಿನೇಷನ್ನು.
ಹ್ಮ್
ಏಜ್ ಬಂದು ನೈನ್ ಟು ಥರ್ಟೀನ್ ಇಯರ್ಸ್ ಒಳಗಡೆ ನಾವು ಕೊಡಬೇಕಾಗತ್ತೆ.
ಹ್ಮ್
ಟೂ ಡೋಸಸ್ ಆಫ್ ವ್ಯಾಕ್ಸಿನ್ನ ಕೊಟ್ಟರೆ ನಾವು ಸರ್ವೈಕಲ್ ಕ್ಯಾನ್ಸರ್ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು in future.
Hmm
And reproductive age women ಕೂಡ ತೊಗೊಬೋದು ವ್ಯಾಕ್ಸಿನ್ಸ್ನ.
ಹ್ಮ್
Up to forty five years ತನಕ ವ್ಯಾಕ್ಸಿನ್ನ ತೊಗೊಬೋದು.
ಹ್ಮ್
ಆಫ್ಟರ್ ಫಾರ್ಟಿ ಫೈವ್ ಇಯರ್ಸ್ ಕೊಡೋದಕ್ಕೆ ಬರಲ್ಲ. Up to forty five years ಎಲ್ಲರೂ ಸರ್ವೈಕಲ್ ವ್ಯಾಕ್ಸಿನೇಷನ್ನ ತೊಗೊಬಹುದು.
ಈಗ ಸ್ತ್ರೀ ಜನನಾಂಗಗಳ ಆರೋಗ್ಯ ಮತ್ತು ಸ್ವಚ್ಛತೆಯ ವಿಷಯಕ್ಕೆ ಬಂದಾಗ ತಾಯಿಂದಿರು ಮಕ್ಕಳಿಗೆ ಹೇಳ್ಕೊಡುವಂಥದ್ದೇನಿದೆ ತುಂಬ ಕಡಿಮೆ.
ಹ್ಞೂ ಹ್ಞೂ ಹೌದು.
ಒಂದು ಮುಟ್ಟಿನ ಸಮಯದಲ್ಲಾಗಲಿ ಅಥವಾ ಹಾಗೇನೇ ಆಗಲಿ ಯಾವ ರೀತಿ ಸ್ವಚ್ಛವಾಗಿಟ್ಕೊಳ್ಬೇಕು, ಮುಟ್ಟಾಯಿತು ಅಂದ ತಕ್ಷಣ ಹೆದರೋದೇ ಒಂದು ಇದಾಗುತ್ತೆ ಬಿಟ್ಟರೆ ಸರಿಯಾದ ರೀತಿಯಲ್ಲಿ ಹೇಗೆ ಅದನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳ್ಕೊಡಲ್ಲ.
ಹ್ಞೂ
ಹಾಗಾಗಿ ನಮ್ಮ ದಿನನಿತ್ಯದ ಒಂದು ಸ್ವಚ್ಛತಾ ಕ್ರಮಗಳು ಯಾವ ರೀತಿಯಾಗಿರ್ಬೇಕು? ಯಾಕಂದರೆ ನೀವು ಹೇಳ್ತಾನೆ ಇದ್ದೀರಿ, ಸ್ವಚ್ಛತೆಯ ಒಂದು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳದೇ ಇದ್ದರೆ ಅದು ಈ ರೀತಿಯ ಬಿಳಿ ಮುಟ್ಟಿಗೆ ಕಾರಣ ಆಗ್ಬೋದು ಅಂತ.
ಹೌದು ಹೌದು.
ಹಾಗಾಗಿ ದಿನವೂ ಅನುಸರಿಸಬಹುದಾದಂತಹ ಸ್ವಚ್ಛತಾ ಕ್ರಮಗಳು ಏನೇ?
ಹ್ಞೂ ರೆಗ್ಯುಲರ್ ಆಗಿ ಇವಾಗ ಹೇಗೆ ಸ್ನಾನ ಮಾಡ್ಕೊಳ್ತೀವೋ ಅದೇ ರೀತಿ ಯೋನಿ ಕೂಡ ವಾಶ್ ಮಾಡ್ಕೊಬೇಕಾಗತ್ತೆ ದಿನನಿತ್ಯ. ಅದನ್ನು ಆದಷ್ಟು ದಿನಕ್ಕೆ ಒಂದು ಸತಿ ಮಾಡಿಕೊಂಡ್ರೆ ಅದು ಸಾಕು. ತುಂಬ ರಿಪೀಟೆಡಾಗಿ two times, three times, four times ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್
ಜಾಸ್ತಿ ಮಾಡಿಕೊಂಡಷ್ಟು ಕೂಡ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಆಗೋ ಸಾಧ್ಯತೆಗಳಿರುತ್ತೆ.
ಹ್ಮ್
ನಾರ್ಮಲ್ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾಸ್ ಎಲ್ಲ ವಾಶ್ ಔಟ್ ಆಗಿ ಸೊ ಅದು ಇನ್ನೊಂದು ರೀಸನ್ನಿಗೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಒಂದು ಸತಿ ವಾಶ್ ಮಾಡ್ಕೊಳ್ಳೋದು ಸೂಕ್ತ.
ಹ್ಮ್
ಮತ್ತು ಕೆಮಿಕಲ್ಸ್ನೆಲ್ಲ ಯೂಸ್ ಮಾಡಿಕೊಂಡು ರಿಪೀಟೆಡಾಗಿ ಯೂಸ್ ಮಾಡಿ ಅದು ಅವಶ್ಯಕತೆ ಇಲ್ಲ.
ಹ್ಮ್
ಸೊ ಮತ್ತು ಸೆಕ್ಷುವಲ್ ಇಂಟರ್ಕೋರ್ಸ್ ಆದಮೇಲೂ ಕೂಡ ಹೈಜೀನ್ನ ಮೇಂಟೈನ್ ಮಾಡಬೇಕು.
ಹ್ಮ್
ಸೊ ಇದು ದಿನನಿತ್ಯ. ಮತ್ತು ಪೀರಿಯಡ್ಸ್ ಆದಾಗ ಹೇಗಿರಬೇಕು ಅಂತ ಹೇಳಿದ್ರೆ, ಮುಟ್ಟಿನ ಸಮಯದಲ್ಲಿ ದಿನ ಸ್ನಾನ ಮಾಡಬೇಕಾಗತ್ತೆ.
ಹ್ಮ್
ಮತ್ತು ಈಗ ಪ್ಯಾಡ್ ನಾವೇನು ಹೇಳ್ತೀವಿ, ಕೆಲವರು ಇನ್ನು ಬಟ್ಟೆ ಯೂಸ್ ಮಾಡ್ತಾರೆ ಮುಟ್ಟು ಆಗಿರೋ ಸಮಯದಲ್ಲಿ.
ಹ್ಮ್
ಸೊ ಬಟ್ಟೆನ ಆದಷ್ಟು ಯೂಸ್ ಮಾಡಬಾರ್ದು. ಸೊ ಮಾಡಿದಷ್ಟು ಅದನ್ನು ಕೆಲವರು ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಮುಜುಗರ ಪಟ್ಕೊಂಡು ಅದನ್ನ ಅಲ್ಲೇ ಮನೆ ಒಳಗಡೆನೆ ಡ್ರೈ ಮಾಡ್ಕೊಳ್ಳುವಂಥದ್ದು, ಹಾಂ, ತೊಳೆಯದೇ ಇರುವ.
ಕತ್ಲಲ್ಲಿ ಒಣಗಿಸುವಂಥದ್ದು, ಸರಿಯಾಗಿ ತೊಳಿದೇ ಇರೋದು.
ಸೊ ಇದರಿಂದ ಕೂಡ ಬ್ಯಾಕ್ಟೀರಿಯಾ, ಫಂಗಸ್ ಎಲ್ಲ ಆರ್ಗ್ಯಾನಿಸಮ್ ಗ್ರೋತ್ ಆಗಿ ಇನ್ಫೆಕ್ಷನ್ ಮಾಡೋ ಸಾಧ್ಯತೆ ಇರೋದ್ರಿಂದ ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ ಇವಾಗ ಅವೈಲಬಲ್ ಇರುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡೋದ್ರಿಂದ ಇನ್ಫೆಕ್ಷನ್ ರೇಟ್ ತುಂಬ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಸ್ಯಾನಿಟ್ರಿ ನ್ಯಾಪ್ಕಿನ್ಸ್ ಬಂದು ಕೆಲವರು ಕಮ್ಮಿ ಆಗ್ತಾ ಇದ್ದಾಗ, ಸ್ಪಾಟಿಂಗ್ ಆ ಥರ ಇದ್ದಾಗ ದಿನ ಪೂರ್ತಿ ಒಂದೇ ಪ್ಯಾಡನ್ನ ಯೂಸ್ ಮಾಡ್ತಾರೆ. ಸೊ ಅದು ತಪ್ಪು, ಆ ಥರ ಮಾಡಬಾರ್ದು. Maximum six to eight hours ಒಂದು ಪ್ಯಾಡನ್ನ, ಸ್ಯಾನಿಟ್ರಿ ನ್ಯಾಪ್ಕಿನ್ನ ಯೂಸ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಬಾರ್ದು.
ಹ್ಮ್ ಹ್ಮ್ ಅದ್ರ ಜೊತೆಗೆ ಮೆನ್ಸ್ಟ್ರಲ್ ಕಪ್ ಬಗ್ಗೆನೂ ಕೂಡ ಈಗ ತುಂಬ ಜನ ಹೇಳ್ತಾರೆ ಒಳ್ಳೇದು ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಮೆನ್ಸ್ಟ್ರಲ್ ಕಪ್, ಹೌದು, ಮೆನ್ಸ್ಟ್ರಲ್ ಕಪ್ ಕೂಡ ಯೂಸ್ ಮಾಡ್ಬೋದು.
ಹ್ಮ್
ಸೊ ಯಾವುದು ಕಂಫರ್ಟಬಲ್ ಫೀಮೇಲ್ಸ್ಗೆ, ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇದೆ, ಟ್ಯಾಂಪೂನ್ಸ್ ಇದೆ, ಮತ್ತು ಮೆನ್ಸ್ಟ್ರಲ್ ಕಪ್ಸ್ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಹೈಜೀನಾಗಿ ಯೂಸ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಅದು ಮೆಥಡ್ ಹೇಗೆ ಯೂಸ್ ಮಾಡಬೇಕು ಅದು ಅನ್ನೋದು ಅವರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್ ಹಾಗೇನೆ ಏನಾದರೂ ತೊಂದರೆ ಇದ್ದರೆ ಮಾತ್ರ ವೈದ್ಯರ ಬಳಿ ಹೋಗಬೇಕು, ಅದು ಇಂತಹ ವಿಷಯಗಳಲ್ಲಂತೂ ತೀರಾ ತೊಂದರೆ ಹೆಚ್ಚಾದಾಗ ಮಾತ್ರ ವೈದ್ಯರ ಬಳಿ ಹೋಗಬೇಕು ಅನ್ನುವಂಥದ್ದು ನಾವು ನಡ್ಸ್ಕೊಂಬಂದಿರುವಂತಹ ರೂಢಿ. ಹಾಗಾಗಿ ಮಹಿಳೆಯರು ತಮ್ಮ ಒಂದು ದೇಹದ ಪರೀಕ್ಷೆಯನ್ನು ಎಷ್ಟು ದಿನಗಳಿಗೊಮ್ಮೆ ಮಾಡಿಸ್ಕೊಂಡು ಬರಬೇಕು, ಸ್ತ್ರೀರೋಗ ತಜ್ಞರ ಹತ್ರ ಹೋಗಿ ಮಾಡಿಸ್ಕೊಂಡು ಬರಬೇಕು?
ಒಂದು ಸಿಕ್ಸ್ ಮಂತ್ಸ್ ಒನ್ಸ್ ಹೋಗಿ full body checkup, all blood test ಆಗಿರ್ಬೋದು, ಮತ್ತು ಪ್ಯಾಪ್ಸ್ಮಿಯರ್ ಅಂತ ನಾವೇನು ಹೇಳ್ತೀವಿ, ಸರ್ವೈಕಲ್ ಕ್ಯಾನ್ಸರ್ ಆಗೋದು ಸ್ಕ್ರೀನಿಂಗ್ ಮೆಥಡ್ ಅದು.
ಹ್ಮ್ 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 ಹ್ಮ್
ಸೊ ಅದನ್ನು ಕೂಡ ನಾವು ಮಾಡ್ತೀವಿ.
ಹ್ಮ್
ಮತ್ತು ಮ್ಯಾಮೋಗ್ರಫಿ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ನ ಕಂಡುಹಿಡಿಯೋದಕ್ಕೆ ಕೂಡ ಸ್ಕ್ಯಾನಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಸಿಕ್ಸ್ ಮಂತ್ಸ್ ಒನ್ಸ್ ಮಾಡಿದ್ರೆ ಸಾಕು.
ಹ್ಮ್
ಅದರ ಜೊತೆಗೆ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಸೋಂಕು ಇತ್ತು ಅಂತ ಹೇಳಿದ್ರೆ, ಅಂದರೆ ಕ್ಯಾನ್ಸರ್ ಹಿಸ್ಟ್ರಿ ಇತ್ತು ಅಂತ ಹೇಳಿದ್ರೆ, ಅವರು ಸ್ವಲ್ಪ ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೊತಾ ಇರಬೇಕಾಗತ್ತೆ.
ಹ್ಮ್ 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 ಮುಟ್ಟು ನಿಂತ ನಂತರ ಮಹಿಳೆಯರು ಯಾವೆಲ್ಲ ರೀತಿಯ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ? ಏನೆಲ್ಲ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕು?
ಹಾಂ, ಮುಟ್ಟು ನಿಂತ ಮೇಲೆ ಬಿಳಿ ಮುಟ್ಟು ಏನಾದರೂ ಕಾಣಿಸ್ಕೊಳ್ತಾ ಇದೆ ಅವರಿಗೆ ಅಂತ ಹೇಳಿದ್ರೆ ವೈದ್ಯರನ್ನು ತಕ್ಷಣ ಮೀಟ್ ಮಾಡಬೇಕು.
ಹ್ಮ್
ಮತ್ತು ಪೀರಿಯಡ್ಸ್ ಮತ್ತೆ ಮತ್ತೆ ಮುಟ್ಟೇನಾದರೂ ಕಾಣಿಸ್ಕೊಂತು ಅಂತ ಹೇಳಿದ್ರೆ, ಅಂದರೆ ಪೋಸ್ಟ್ ಮೆನಪಾಸಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ ನಾವು, ಸರ್ವೈಕಲ್ ಕ್ಯಾನ್ಸರಲ್ಲಿ ಅದು ಒಂದು ಕಾಮನೆಸ್ಟ್ ಸಿಂಪ್ಟಮ್.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ಕಂಡೀಷನ್ನಲ್ಲಿ ನಾವು
ತಕ್ಷಣ ವೈದ್ಯರನ್ನು ಸಂಪರ್ಕಿಸಬೇಕಾಗತ್ತೆ.
ತಕ್ಷಣ ವೈದ್ಯರನ್ನು ನೋಡಬೇಕಾಗತ್ತೆ.
ಓಕೆ, ಈಗ ಈ ರೀತಿ ಬಿಳಿ ಮುಟ್ಟು ಕಾಣಿಸ್ಕೊಳ್ತು ಅಂತಂದರೆ ಏನಾದರೂ ಪರೀಕ್ಷೆಗಳನ್ನು ಮಾಡಿಸಲಾಗುತ್ತಾ ಹೇಗೆ?
ಹಾಂ, ಒಂದು ಪ್ಯಾಪ್ಸ್ಮಿಯರ್ ಅಂತ ನಾವು ರೆಗ್ಯುಲರಾಗಿ ಸ್ಕ್ರೀನಿಂಗ್ ಟೆಸ್ಟ್ ಅದು, ಅದನ್ನು ನಾವು ಮಾಡಿಸ್ತೀವಿ. ಮತ್ತು ವೆಜನಲ್ ಸ್ವ್ಯಾಬ್, ಈಗ ರಿಕರೆಂಟಾಗಿ ಇನ್ಫೆಕ್ಷನ್ ಆಗ್ತಾ ಇದೆ, ಅವರಿಗೆ ಹೋಗ್ತಾ ಇಲ್ಲ ಅಂತ ಹೇಳಿದಾಗ ನಾವು ವೆಜನಲ್ ಸ್ವ್ಯಾಬ್ ಕಲ್ಚರ್ ಅಂತ ಮಾಡ್ತೀವಿ. ಸೊ ಯೋನಿಯ ಇದನ್ನು ತಗೊಂಡು ನಾವು ಅದರದ್ದು ಟೆಸ್ಟಿಗೆ ಕೊಡ್ತೇವೆ.
ಹ್ಮ್
ಸೊ ಅದರಲ್ಲಿ ಗೊತ್ತಾಗುತ್ತೆ ನಮಗೆ ಯಾವ ಆರ್ಗ್ಯಾನಿಸಮ್ ಗ್ರೋತ್ ಆಗಿದೆ ಮತ್ತು ಯಾವ ಮೆಡಿಸಿನ್ಗೆ ಇದು ಸೆನ್ಸಿಟಿವಿಟಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದ್ರ ಮೂಲಕ ನಾವು ಟ್ರೀಟ್ಮೆಂಟ್ನ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ.
ಕಡೆಯದಾಗಿ ನಮ್ಮ ಈ ಕಾರ್ಯಕ್ರಮದ ಮೂಲಕ ನೀವು ಏನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀರಿ?
ಆದಷ್ಟು ಮಹಿಳೆಯರು ತುಂಬ ಮುಜುಗರ ಪಡ್ಕೊಳ್ದಂಗೆ ಏನೇ ಸಮಸ್ಯೆ ಇದ್ರೂ ಫಸ್ಟು ವೈದ್ಯರ ಬಳಿ ಹೋಗಿ ತೋರಿಸ್ಕೊಂಡ್ರೆ ಇನಿಷಿಯಲ್ ಫೇಸಲ್ಲಿರೋ ಕಾಯಿಲೆಗಳನ್ನು ಕಂಪ್ಲೀಟಾಗಿ ನಾವು ಕ್ಯೂರ್ ಮಾಡ್ಬೋದು. ಅದು ಒಂದು ಸತಿ ನೆಕ್ಸ್ಟ್ ಸ್ಟೇಜಿಗೆ ಹೋಯಿತು ಅಂದರೆ ಅದು ಕಾಯಿಲೆಗಳು ಕ್ಯೂರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಮಸ್ಯೆ ಇದ್ರೂ ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಂಡ್ರೆ ಆದಷ್ಟು ಒಳ್ಳೆಯದು ಅಂತ ಕೇಳ್ಕೊತೀನಿ.
ತುಂಬ ಜನ ಮಹಿಳೆಯರನ್ನು ಕಾಡುವಂತಹ ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟಿನ ಕುರಿತಾಗಿ ಅನೇಕ ಮಾಹಿತಿಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
Thank you.
ವೀಕ್ಷಕರೇ, ಗೊತ್ತಾಯ್ತಲ್ಲ ಬಿಳಿ ಮುಟ್ಟು ಯಾಕಾಗ್ತಿದೆ, ಹೇಗಾಗ್ತಿದೆ ಅಂತ ಯೋಚನೆ ಮಾಡ್ತಾ ಇರೋ ಬದಲು ಸಮಸ್ಯೆ ಇತ್ತು ಅಂತಾದಲ್ಲಿ ವೈದ್ಯರ ಬಳಿ ಹೋಗಿ ಪರೀಕ್ಷೆಯನ್ನು ಮಾಡಿಸಿಕೊಂಡು ಅದಕ್ಕೆ ಚಿಕಿತ್ಸೆಯನ್ನು ಪಡೆಯೋದೇ ಉತ್ತಮ. ಯಾಕಂದರೆ ಆರಂಭಿಕ ಹಂತದಲ್ಲಿತ್ತು ಅಂತಾದರೆ ಕೇವಲ ವಾರಗಳಲ್ಲಿ ಅದಕ್ಕೆ ಸೂಕ್ತವಾದಂತಹ ಪರಿಹಾರ ಸಿಗುತ್ತೆ. ಇದಾಗಿತ್ತು ನಮ್ಮ ಇಂದಿನ ಕಾರ್ಯಕ್ರಮ ಬಿಳಿ ಮುಟ್ಟಿನ ಕುರಿತಾಗಿ. ಕಾರ್ಯಕ್ರಮ ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.